Hello guys, welcome back to another video. ನಮ್ಮ ಡೈರೆಕ್ಟ್ ವಿಷಯಕ್ಕೆ ಹೋಗೋಣ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಬಂದಿದೆ, ನೋಡ್ಕೊಂಡು ಬರೋಣವಾ? ಬಿಗ್ ಬಾಸ್ ಅವರು ಒಂದು ಕ್ಯಾಪ್ಚರ್ ಹಾಕಿದ್ದಾರೆ, ಈ ಮನೇಲಿ ಯಾರಿಗೂ ಬುದ್ಧಿ ಇಲ್ಲ ಅಂತ. ನನ್ನ ಪ್ರಕಾರ ಬಿಗ್ ಬಾಸ್ ಮನೇಲಿ ಇರೋರು ಯಾರಿಗೂ ಬುದ್ಧಿನೇ ಇಲ್ಲ ಗುರು. ನೀವು ಸ್ಟಾಫ್ ಆಗಿದ್ದೀರಾ, ಓಕೆನಾ? ಗೆಸ್ಟ್ಗಳು ಬಂದಿದ್ದಾರೆ, ಅವ್ರು ಹೇಳಿದ ಕೆಲಸ ಮಾಡಬೇಕು. ಅದು ಕೂಡ ಅಡುಗೆ ಮತ್ತೆ ನಿಮ್ಗೆ ಯಾವ್ದು ಯಾವ್ದು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನ ಮಾಡಬೇಕು. ಅದು ಬಿಟ್ಬಿಟ್ಟು ಅವ್ರು ಏನು ಹೇಳ್ತಾರೆ ಅದಕ್ಕೆಲ್ಲ ಸೈ ಅನ್ಕೊಂಡು, ಅವ್ರು ಏನೇನು ಹೇಳ್ತಾರೆ ಅದಕ್ಕೆಲ್ಲ ಕುಣ್ಕೊಂತ ಕುಂತಿದಾರಲ್ಲ ಗುರು ಇವರು. ಇದಕ್ಕೆ ಏನು ಹೇಳಬೇಕು? ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ವಾರದಲ್ಲಿ ಅಭಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಆಮೇಲೆ ಅವರೇ ಕೂಡ ಮ್ಯಾನೇಜರ್ ಕೂಡ. ಈಗ ಅವ್ರು ಹೇಳಿದಂಗೆ ಎಲ್ಲರೂ ಕೇಳಬೇಕು. ಮ್ಯಾನೇಜರ್ ಆದವ್ರಿಗೆ ಸ್ಟಾಫ್ಗಳಿಗೂ ರೆಸ್ಪೆಕ್ಟ್ ಕೊಡೋದನ್ನ ಕಲಿತಿರ್ಬೇಕು. ಆದ್ರೆ ಇಲ್ಲಿ ಅಭಿ ಅವರು ಅದನ್ನ ಯಾವುದು ಮಾಡ್ತಿಲ್ಲ. ಸ್ಟಾಫ್ಗಳಿಗೆ ಎಷ್ಟೇ ಅವಮಾನ ಆದ್ರೂ ಸುಮ್ಮನೆ ಇದ್ದಾರೆ. ನಿನ್ನೆ ನೀವು ಎಪಿಸೋಡ್ ನೋಡಿದ್ರೆ ಎಲ್ಲರೂ 5 ಜನ ಏನ್ ಬಂದಿದ್ರಲ್ಲ, ಗಿಲ್ಲಿ ವಿರುದ್ಧ ನಿಂದಿರ್ತಾರೆ. ಅವನ್ನ ಕುಂದ್ರಿಸುವಂತ ರೀತಿಯಾಗಿರ್ಬೋದು ಎಲ್ಲಾನು ಎಲ್ಲರೂ ಇವರು ಕೂಡಿ ಅವನಿಗೆ ರ್ಯಾಗಿಂಗ್ ಮಾಡಿರೋ ತರ ರೀತಿ ಇತ್ತು ಅದು. ಒಂದ್ ಕಾಲಲ್ಲಿ ಸೂ ಇನ್ನೊಂದ್ ಕಾಲಲ್ಲಿ ಸೂ ಹಾಕ್ಬಾರ್ದು ಅನ್ನೋದಿತ್ತು. ಸೊ ನೀವೆಲ್ಲ ರೆಸ್ಟೋರೆಂಟ್ಗೆ ಹೋಗಿರ್ತೀರಲ್ಲ, ಈ ತರ ನೀವು ಸ್ಟಾಫ್ಗಳಿಗೆ ಮಾಡಿದ್ರೆ ಸುಮ್ಮನೆ ಇರ್ತಾರ ಅಲ್ಲಿ ಮ್ಯಾನೇಜರು? ಹಾಗೆ ಅಭಿ ಅವರು ಅದನ್ನ ಮಾತಾಡ್ಬೇಕಾಗಿತ್ತು, ಅವ್ರು ಒಂದು ಮಾತು ಮಾತಾಡ್ಲಿಲ್ಲ. ಹೋಗಿ ಆಲೂಗಡ್ಡೆ ಇಡ್ತಾರೆ ಗುರು, ಏನಿದು? ನಿಜ ಹೇಳ್ಬೇಕಂದ್ರೆ ಅಭಿ ಅವ್ರಿಗೆ ಬುದ್ಧಿ ಇದೆಯಾ ಇಲ್ವಾ ಒಂದು ನನಗೂ ಅರ್ಥ ಆಗ್ತಿಲ್ಲ. ನಿಮಗೆ ಹೇಗೆ ಅನಿಸ್ತಿದೆ? ಇಲ್ಲಿರೋ ಸ್ಪರ್ಧಿಗಳಿಗೂ ಅರ್ಥ ಆಗ್ತಿಲ್ಲ, ಮ್ಯಾನೇಜರ್ಗೂ ಅರ್ಥ ಆಗ್ತಿಲ್ಲ. ಅವ್ರು ಏನ್ ಹೇಳ್ತಿದ್ರೆ ಅದಕ್ಕೆ ತಾಳಕ್ ತಕ್ಕಂಗೆ ಕುಣಿತಿದ್ದಾರೆ. ಬನ್ನಿ ಫಸ್ಟ್ ಪ್ರೋಮೋ ನೋಡ್ಕೊಂಡ್ ಬರೋಣ.
ಪ್ರಶ್ನೆಗೆ ಉತ್ತರ ಬರೆದ್ರೆ ನಾನು ತಿಂಡಿ ತಿನ್ನಲ್ಲ.
ಓ ದೇವರೇ,
ಯಾರಿಗೂ ಅಷ್ಟು ತಲೆಯಲ್ಲಿ ಬುದ್ಧಿ ಗಟ್ಟೆ ಎಲ್ಲ
ಅದನ್ನ ಎಲ್ಲರೂ ಬಂದಿಲ್ಲ ಹೇಳ್ಬೇಕು.
ತಲೆಯಲ್ಲಿ ಬುದ್ಧಿನೇ ಇಲ್ಲ. ತಲೆಯಲ್ಲಿ ಬುದ್ಧಿ ಇಲ್ಲ.
ನನಗೆ ಬುದ್ಧಿ ಇಲ್ಲ ಅನ್ನೋ ಪದ ಬಳಕೆ ಇದೆಯಲ್ಲ ಸರ್, ಅದು ನಾನು ಮಾಡಕ್ಕಾಗಲ್ಲ ಸರ್.
ಇಲ್ಲಿ ಪ್ರೋಮೋಗೂ ಅರ್ಥ ಆಗ್ತಿಲ್ಲ, ಮ್ಯಾನೇಜರ್ಗೂ ಅರ್ಥ ಆಗ್ತಿಲ್ಲ.
ಅದು ಕೇಳ್ತೀರಾ ಕೇಳಲ್ವಾ ನೀವು?
ಅವ್ರು ಏನ್ ಹೇಳ್ತಿದ್ರೆ ಅದಕ್ಕೆ ತಾಳಕ್ ತಕ್ಕಂಗೆ ಕುಣಿತಿದ್ದಾರೆ.
ನೀವು ಅತಿಥಿಯಲ್ಲಿ ಮಾತ್ರ ಕ್ಷಮೆ ಕೇಳ್ಬೇಕಂತಿಲ್ಲ. ನಿಮಗ್ ಬುದ್ಧಿ ಇಲ್ಲದೆ ಇರ್ಬೋದು, ನೀವು ಕೇಳ್ಕೊಂಡ್ ಬಂದಿದ್ದೀರ, ಅದಕ್ಕೆ ಅಂತ ಎಲ್ರನ್ನೂ ಒಪ್ಪಿಸ್ಬಿಟ್ಟು ಬರ್ತೀನಿ ಅಂತ ಹೇಳೋದು ತಪ್ಪು.
ಬನ್ನಿ ಫಸ್ಟ್ ಪ್ರೋಮೋ ನೋಡ್ಕೊಂಡ್ ಬರೋಣ.
ಇಲ್ಲ, ನಿಮಗೆ ಈಗೋನೇ ದೊಡ್ಡದು ಅಂದ್ರೆ ಇವತ್ತು ಪಾಯಿಂಟ್ಸ್ ಕೊಡಲ್ಲ.
ನಿಮಗ್ ಬುದ್ಧಿ ಇಲ್ಲ ಅಂತ ನೀವು ಒಪ್ಕೊಳ್ಳಿ, ನಾನು ಯಾಕೆ ಒಪ್ಕೋಬೇಕು?
ಇಲ್ಲಿ ಪ್ರೋಮೋ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಅಶ್ವಿನಿ ಅವರು ಕರೆಕ್ಟಾಗಿ ಕಾಲ್ ತಗೊಂಡಿದ್ದಾರೆ, ಅವ್ರ ಡಿಸಿಷನ್ ಕರೆಕ್ಟ್ ಆಗಿದೆ ಅಂತ ನನಗೆ ಅನ್ಸುತ್ತೆ. ಬಟ್ ನನಗಿರುವತ್ತು ಆಶ್ಚರ್ಯ ಅನ್ಸುತ್ತೆ ಏನಂದ್ರೆ, ಗಿಲ್ಲಿ ಗಿಲ್ಲಿ ಸುಮ್ಮನೆ ನನಗೆ ಬುದ್ಧಿ ಇಲ್ಲ ಗುರು ಅಂತ ಹೇಳ್ತಿದ್ದಾನಂದ್ರೆ ನಂಗೆ ವಿಚಿತ್ರ ಅನಿಸ್ತು ಗುರು. ನಿನ್ನೆ ಅಷ್ಟು ಜನಗಳ ವಿರುದ್ಧ ನಿಂತಿರೋನು ಇವತ್ತು ಯಾಕೆ ತಾನು ಸರೆಂಡರ್ ಆದ ಅಂತ ಅನಿಸ್ತಿದೆ. ಇಲ್ಲಿ ಅವರು ಕರೆಕ್ಟಾಗಿ ನಿಂತ್ಕೊಂಡು ಮಾತಾಡ್ಬಿಟ್ಟಿದ್ರೆ ಫುಲ್ ಹೀರೋ ಆಗ್ತಿದ್ದ. ಅವ್ರು ತಿರುಗ್ ಬೀಳಿ ಗುರು, ನಿನ್ಗೆ ಬೀಳಕ್ಕಾಗಲ್ವಾ? ಆಮೇಲೆ ಹೊರಗಡೆ ನಾವಂತೇಳಿ ತಲೆಗೆಳ್ಸ್ಕೊತಿದ್ದೆ, ಇನ್ನೂ ಚಪ್ಪಾಳೆ ಬಿಸಿಲು ಜಾಸ್ತಿ ಹೊಡಿತಾ ಇದ್ವಿ ಅಲ್ವಾ? ಅವ್ರಿಗೆ ಯಾರಿಗೂ ರೈಟ್ಸ್ ಇಲ್ಲ ನಿಂದಿದು ತಪ್ಪು ತಪ್ಪು ಅಂತ ಹೇಳೋದಕ್ಕೆ. ಅವ್ರಷ್ಟೇ ಅಲ್ಲ, ಎಲ್ಲ ಸ್ಪರ್ಧಿಗಳು ಈ ಒಂದು ಮೂನ ಮಿಸ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಇಲ್ಲಿ ಅಶ್ವಿನಿ ಗೌಡ ಅವರು ಕರೆಕ್ಟಾಗಿ ಪಾಯಿಂಟ್ ಇಟ್ಕೊಂಡು ಮಾಡ್ತಿದ್ದಾರೆ. ಅತಿಥಿಗಳು ಬಂದಿದ್ದಾರೆ ಅಂದ್ರೆ ಅವ್ರು ಹೇಳಿದ್ದೆಲ್ಲ ಮಾಡೋದಕ್ಕಾಗತ್ತಾ? ಏನ್ ಮಾಡಂತ ಹೇಳಿದಾರೋ ಅಷ್ಟು ಮಾತ್ರ ಮಾಡ್ಬೇಕಾಗತ್ತೆ. ಬಿಗ್ ಬಾಸ್ ಏನ್ ಹೇಳಿದಾರೆ ಅದನ್ನಷ್ಟೇ ಮಾಡ್ಬೇಕಾಗತ್ತೆ. ಇವರೆಲ್ಲ ಬಂದ್ಬಿಟ್ಟು ಅವ್ರು ಏನ್ ಹೇಳ್ತಿದಾರೆ ಅದನ್ನ ಅದಕ್ಕೆ ತಾಳಕ್ ತಕ್ಕಂಗೆ ಕುಣಿತಿದಾರಲ್ಲ, ಏನ್ ಹೇಳ್ಬೇಕು ಇದಕ್ಕೆ? ನಿಮಗೆ ಹೇಗ ಅನ್ಸುತ್ತೆ? ಅಶ್ವಿನಿ ಗೌಡ ಅವರು ಕರೆಕ್ಟಾಗಿ ಹೇಳಿದ್ದಾರೆ.
ಪ್ರೋಮೋ ನೋಡ್ಕೊಂತ ಮಾತಾಡೋಣ ಬನ್ನಿ. ಎಷ್ಟು ಸಿಂಪಲ್, ಎಷ್ಟು ಸಿಲ್ಲಿಯಾಗಿದೆ ನೋಡಿ. ಆ ಗೊಂಬೆ ಹೆಸರು ಹೇಳ್ಬೇಕಂತೆ, ಯಾರಿಗೆ ಹೇಳು? ಚೈತ್ರಕ್ಕಗೆ. ಅದನ್ನ ಕೇಳ್ತಾರೆ ಇದ್ದಾರೆ ಎಲ್ಲ ಸ್ಪರ್ಧಿಗಳಿಗೂ, ಅಲ್ಲಿರುವಂತ ಎಲ್ಲ ಸ್ಪರ್ಧಿಗಳಿಗೂ. ಇದು ಹೇಳಿಲ್ಲ ಅಂದ್ರೆ ನಾ ತಿಂಡಿ ತಿನ್ನಲ್ಲ ಅಂತಿದ್ದಾರೆ. ಸೊ ಈ ಇವ್ರದ್ದು ಕೆಲಸ ಈಗ ಸ್ಟಾಫು ಮತ್ತೆ ಕುಕ್ಕಿಂಗು ಇವರೆಲ್ಲ ಏನಿದಾರಲ್ಲ, ಅವ್ರ ಕೆಲಸ ಏನು? ಸರ್ವ್ ಮಾಡೋದಷ್ಟೇ. ಇವ್ರನ್ನ ಹೋಗಿ ಸ್ಪೂನ್ಸ್ ಫೀಡಿಂಗ್ ಮಾಡೋದಲ್ಲ. ಅವ್ರು ಟಿಪ್ಸ್ ಕೊಡ್ತಾರಂತ ಎಲ್ಲ ಮಾಡೋದಕ್ಕಾಗತ್ತಾ? ನಿಮ್ತನ ಅನ್ನೋದು ಎಲ್ಲ ಗೊತ್ತೇ ಗುರು, ಅದನ್ನು ಕೂಡ ನೀವು ಸ್ವಲ್ಪ ತಲೆಯಲ್ಲಿ ಇಟ್ಕೋಬೇಕಲ್ವಾ? ನೀವು ಕ್ಯಾಪ್ಟನ್ಸಿ ಟಾಸ್ಕಿಗೆ ಹೋಗೋದು ಬಿಡೋದು ಅದು ಸೆಕೆಂಡ್ರಿ, ನಿಮ್ತನನ ನೀವು ಸ್ಟ್ಯಾಂಡ್ ತಗೋಬೇಕಾಗತ್ತೆ ಇಲ್ಲಿ. ಅಂದ್ರೆ ನಿಮ್ ಕ್ಯಾರೆಕ್ಟರ್ನ ದುಡ್ಡುಗೋಸ್ಕರ, ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ, ಅವ್ರು ಕೊಡೋ ಟಿಪ್ಸ್ಗೋಸ್ಕರ ಎಲ್ಲ ಬಿಟ್ಕೊಟ್ಬಿಡ್ತೀರಾ? ಹೊರಗಡೆ ಆಗಿದ್ರು ಹಿಂಗೆ ಮಾಡ್ತಿದ್ರಾ? ಇವಾಗ ಅದೇ ಪಾಯಿಂಟ್ ಬರುತ್ತೆ ನಮಗೆಲ್ಲ, ಹೊರಗಡೆ ಇರೋರ್ಗೆಲ್ಲ ಅದೇ ಕಾಣಿಸ್ತಿರೋದಿಲ್ಲಿ. ಊಟ ಮಾಡಲ್ಲ ಅಂದ ತಕ್ಷಣ ಬೇಡ ಬಿಡಿ, ನೀವು ಮಾಡಿದ್ರಷ್ಟು ಬಿಟ್ರಷ್ಟು, ನಮ್ ಕೆಲಸ ಏನಿದೆ ಸರ್ವ್ ಮಾಡೋದು, ನಾವು ಸರ್ವ್ ಮಾಡ್ತಿದೀವಿ ಅಷ್ಟೇ, ನಿಮ್ ಸೇವೆ ಮಾಡ್ಬೇಕಾ ಮಾಡ್ತಿದೀವಿ ಅಷ್ಟೇ. ಆಮೇಲೆ ಇಲ್ಲಿರೋರೆಲ್ಲರೂ ಕ್ಯಾಪ್ಟನ್ಸಿ ಟಾಸ್ಕ್ ಮತ್ತೆ ಟಿಪ್ಸಿಗೋಸ್ಕರ ಆಸೆ ಪಡದೆ ಬಿಟ್ಬಿಟ್ರೆ ನಿಜ ಹೇಳಿ ಸಖತ್ತಾಗಿ ಹೋಗುತ್ತೆ. ಸ್ವಲ್ಪ ತಮ್ಮತನೂ ಇಟ್ಟುಕೊಂಡು ತಾವು ಆಟ ಆಡಬೇಕು ಅಂತ ನನಗನ್ಸುತ್ತೆ. ಬಟ್ ಈ ಮನೇಲಿ ಇರೋರೆಲ್ಲ ಅದನ್ನೆಲ್ಲ ಬಿಟ್ಟು ಅವ್ರಿಗೆಲ್ಲ ಫೈಟ್ ಕೊಟ್ರೆ ತಿರುಗಿ ಬೀಳ್ತಾರ ಅಂತ ನೋಡಬೇಕು, ಕಾದ್ ನೋಡೋಣ. ಬಟ್ ಇವ್ರನ್ನೆಲ್ಲ ಇವಾಗ ನಿನ್ನೆ ಎಪಿಸೋಡು ಮತ್ತೆ ಇವತ್ತು ಮಾರ್ನಿಂಗ್ ಲೈವ್ ಅಲ್ಲಿ ನೋಡ್ತಾ ಹೋದ್ರೆ ಯಾಕೋ ಹಂಗ ಅನ್ಸಲ್ಲ, ಮತ್ತೆ ಪ್ರೋಮೋ ನೋಡಿದ್ರು ಹಂಗ ಅನಿಸ್ತಿಲ್ಲ ನಂಗೆ. ಎಷ್ಟು ಬೇಗನೆ ಕನ್ವಿನ್ಸ್ ಆಗ್ತಾರೆ, ಗಿವ್ ಅಪ್ ಮಾಡ್ತಿದ್ದಾರೆ ಎಲ್ರು. ನಿಜ ಹೇಳ್ಬೇಕಂದ್ರೆ ಇವರೆಲ್ಲ ಹೆಂಗ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಹೌದು ಇವ್ರು ಹೇಳಿದ್ದೆಲ್ಲ ನಾವು ಕೇಳಬೇಕು, ಆವಾಗ ಮಾತ್ರ ಸರಿ ಅನ್ನೋ ತರ ಮಾಡ್ತಿದ್ದಾರೆ. ಸೊ ಇಲ್ಲೇನು ಬಿಗ್ ಬಾಸ್ ಏನ್ ಕೊಟ್ಟಿದ್ದಾರೆ, ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ನಮ್ಗೇನ್ ಕೆಲಸ ಹೇಳಿದ್ದಾರೆ ಆ ಕೆಲಸ ಮಾಡ್ಬೇಕು. ಅಂದ್ರೆ ಎಕ್ಸಾಂಪಲ್ ಈಗ ರಘು ಅವ್ರಿಗೆ ಕುಕಿಂಗ್ ಕೊಟ್ಟಿರ್ಬೋದು, ಅಶ್ವಿನಿ ಅವ್ರಿಗೆ ವೇಟ್ರು, ಗಿಲ್ಲಿ ಅವ್ರಿಗೆ ವೇಟ್ರು, ಅವ್ರ ಕೆಲಸ ಅದು ಅಷ್ಟೇ, ಅದಷ್ಟೇ ಮಾಡ್ಬೇಕು ಅವರು. ಬೇರೆ ಕೆಲಸ ಎಲ್ಲ ಯಾಕೆ? ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಒಂದೇನು ನಾಲ್ಕು ಮಾತು ಹಾಡು ಅದು ಇದು ಮನರಂಜನೆ ಮಾಡ್ಬೋದು, ಓಕೆ, ನಾವು ಅದೇನೋ ಒಂದೀಟು ಮಾಡ್ಬೋದು. ಆದರೆ ಅತಿಯಾಗಿ ಅದು ಮಾಡು ಇದು ಮಾಡು ಇದು ಸರಿಯಲ್ಲ ಅಂತ ನನಗನ್ಸುತ್ತೆ. ಇದೆಲ್ಲ ಅವ್ರ ತಲೆ ಬರ್ತಿಲ್ವೋ ಅಂತ ಗೊತ್ತಾಗ್ತಿಲ್ಲ, ಸೀರಿಯಸ್ಲಿ ಗೊತ್ತಾಗ್ತಿಲ್ಲ. ಸೊ ಇಲ್ಲಿ ನೋಡಿರ್ಬೋದು ಕಾವ್ಯ ಅವ್ರು ಏನ್ ಹೇಳ್ತಿದ್ದಾರೆ, ಅದಕ್ಕೆ ತಕ್ಕಂಗೆ ಚೈತ್ರ ಅವರು ಎಲ್ಲಾರನ್ನೂ ಆಟ ಆಡಿಸ್ತಿದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ಒಂದ್ ಕುರಿ ಹಳಕ್ ಬಿಟ್ಟ ತಕ್ಷಣ ಎಲ್ಲ ಕುರಿಗಳು ಹಳಕ್ ಬೀಳ್ತಿದೆ. ಒಂದ್ ಕುರಿ ಬ್ಯಾ ಅಂತೂ ಎಲ್ಲ ಕುರಿಗಳು ಬ್ಯಾ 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 ಅನ್ಕೊಂತ ಹೊಂಟಿದೆ ಅನ್ಸುತ್ತೆ ನನಗಂತೂ. ಹೇಗ ಅನ್ಸುತ್ತೆ ಕಮೆಂಟ್ ಮಾಡಿ. ನನಗಿಲ್ಲಿ ಯಾರ್ದು ಬೇಜಾರಾಗ್ಲಿಲ್ಲ, ಗಿಲ್ಲಿ ಹೇಳಿದ್ದು ತುಂಬಾ ಬೇಜಾರಾಯ್ತು. ನಿನ್ನೆ ತನ್ನ ಸಲುವಾಗಿ ಎಷ್ಟು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಬಟ್ ನಿನ್ನೆ ಒಂದೇನಂದ್ರೆ ಆ ಪಾತ್ರದಲ್ಲಿ ಇರಬೇಕಾಗಿತ್ತು, ಆ ಪಾತ್ರ ಬಿಟ್ಕೊಡ್ಬಾರ್ದಾಗಿತ್ತು ಅಂತ. ಆದ್ರೆ ಇವತ್ತಿಂದು ಪ್ರೋಮೋ ನೋಡಿದ್ರೆ ಅಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತೇನಾದ್ರೂ ಇದ್ರ ಪರವಾಗಿ ಅವ್ರು ನಿಂತಿದ್ರೆ ರೈಟ್ ಅಂತ ಅನ್ಸ್ಕೋಬೋದಾಗಿತ್ತು. ಒಂದು ಸೂಪರ್ ಆಪರ್ಚುನಿಟಿನ ಮಿಸ್ ಮಾಡ್ಕೊಂಡ್ರು. ಗೊತ್ತಿಲ್ಲ, ಪೂರ್ತಿ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲಿ ಏನಾಗಿದೆ ಅಂತ. ನೋಡೋಣ. ಆಮೇಲೆ ಇಲ್ಲಿ ನೋಡ್ಬೋದು ಧನುಷ್ ಅವರು ಕೂಡ ಅಷ್ಟೆಲ್ಲ ಪ್ರಾಕ್ಟಿಕಲ್ ಆಗಿ ಮಾತಾಡೋ ಧನುಷ್ ಅವರು ಕೂಡ ಹಳಗ್ ಬಿದ್ದಿದ್ದಾರೆ ನೋಡಿ. ಆಮೇಲೆ ಏನೇನೋ ಯೋಚನೆ ಮಾಡಿ ಏನೇನೋ ಮಾತಾಡ್ತಾರೆ ಧನುಷ್ ಅವರು. ಈ ವಿಚಾರದಲ್ಲಿ ಕರೆಕ್ಟಾಗಿ ಮಾಡ್ಬೇಕಾಗಿತ್ತು ಅಂತ ಅನಿಸುತ್ತೆ. ಒಂದು ವಿಷಯದಲ್ಲಿ ಅಶ್ವಿನಿ ಗೌಡ ಅವರು ರೆಸ್ಪೆಕ್ಟ್ ತಗೋಬೇಕು ಅನ್ನೋ ವಿಷಯದಲ್ಲಿ ಒಟ್ಟ ಬಿಟ್ಕೊಡಲ್ಲ ಗುರು.
ಅದರಲ್ಲಿ ಸ್ವಲ್ಪ ಖುಷಿ ಆಗುತ್ತೆ ನನಗೆ. ಅವ್ರು ತಪ್ಪು ಮಾಡಿದ್ದಾರೆ, ನಾನು ಇಲ್ಲ ಅಂತ ಯಾವತ್ತೂ ಹೇಳಲ್ಲ. ಬೇರೆಯವ್ರಿಗೆ ರೆಸ್ಪೆಕ್ಟ್ ಬೇಕೋ ಬೇಡವೋ ಅದು ಅವ್ರ ವಿಷಯ ಅಲ್ಲ. ತನಗೆ ರೆಸ್ಪೆಕ್ಟ್ ಬೇಕು ಅಂತ ಬಂದಾಗ ಅವ್ರು ಸ್ಟ್ಯಾಂಡ್ ತಗೊಂಡೇ ತಗೊಂಡಿದ್ದಾರೆ. ನಾನು ಒಟ್ಟ ತಲೆ ತಗ್ಸಲ್ಲ, ನಾ ತಲೆ ಬಗ್ಸಲ್ಲ ಅನ್ನೋದು ಅವ್ರದ್ದು. ಸಮ್ ಟೈಮ್ ಈ ಥರ ಕ್ಯಾರೆಕ್ಟರು ನನಗೆ ಇಷ್ಟ ಆಗುತ್ತೆ. ನೋಡ್ಬೋದು, ಯಾರು ತಮ್ಮದಕ್ಕೆ ತಾವು ಸ್ಟ್ಯಾಂಡೇ ತಗೋತಿಲ್ಲ ಗುರು. ನೀವು ಅಲ್ಲಿ ಪ್ರೋಮೋ ನೋಡ್ತಿರ್ಬೋದು, ಮಂಜಣ್ಣ ಕೂಡ ಇದನ್ನ ಮಾಡ್ತಿದ್ದಾರೆ, ಎಷ್ಟು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ ನೋಡ್ಬೋದು ನೀವು. ತ್ರಿವಿಕ್ರಮ್ ಅವರು ಮತ್ತೆ ಇವತ್ತು ಸ್ಪೂನ್ ಫೀಡಿಂಗ್ ಆಯಿತು ಲೈವಲ್ಲಿ ನೋಡಿದರೆ. ಸೊ ಪ್ರೋಮೋಕ್ಕಿಂತ ಲೈವು ನೋಡ್ತಿದ್ದೆ ನಾನು ಇಷ್ಟೊತ್ತು, ನೋಡ್ಬೇಕು ನೀವು ಎಲ್ಲ. ಅಷ್ಟು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅವರೆಲ್ಲ. ಅಶ್ವಿನಿ ಅವರು ಕ್ಷಮೆ ಕೇಳ್ಬೇಕಂತೇನಿಲ್ಲ ಅಂತ ಒಂದು ಪಾಯಿಂಟ್ನ ಇಟ್ಟುಕೊಂಡು ಎಷ್ಟು ಚೆನ್ನಾಗಿ ಸಮರ್ಥನೆ ಮಾಡ್ಕೊಂತಿದ್ದಾರೆ. ಈ ತರ ಆಗ್ಬಿಟ್ರೆ ಹೆಂಗೆ? ಈ ಸೀಸನ್ ಅಲ್ಲಿ ಯಾರಿಗೂ ತಲೆಗೆ ಹೊಳಿತಾನೆ ಇಲ್ವಾ ಇದು? ಅಶ್ವಿನಿ ಮೇಡಮ್ ಒಬ್ಬರನ್ನೇ ಬಿಟ್ರೆ ಯಾರಿಗೂ ಈ ತಲೆಗೆ ಹೊಳಿತಿಲ್ಲ ಅನ್ಸುತ್ತಿದೆ ನಾನು. ಅಭಿಗೆ ಸರಿಯಾಗಿ ಕೊಡ್ತಾವ್ರೆ ಅಶ್ವಿನಿ ಅವರು. ನೀವೆಲ್ರೂ ಹೋಗಿ ಸಾರಿ ಕೇಳ್ಕೊಂಡು ಬಂದಿರ್ಬೋದು, ಬಟ್ ನನ್ನ ಕಡೆ ಆಗೋದಿಲ್ಲ. ನಂಗೆ ಬುದ್ಧಿ ಇಲ್ಲ ಅಂತ ಎಲ್ರೂ ಹೇಳಾಯ್ತು, ಇವಾಗ ನನಗ್ ಕೇಳೋದಕ್ಕೆ ಬಂದಿದ್ದೀರಲ್ಲ ಅಂತ ಕೇಳ್ತಿದ್ದಾರೆ. ಯಾಕೆ ನೀವೆಲ್ಲ ಮಾಡಿದಿರ, ನನ್ಗೇನಕ್ಕೆ ಒಪ್ಸುತ್ತಿದ್ದೀರಾ ಅಂತ ಕೇಳ್ತಿದ್ದಾರೆ ಅಶ್ವಿನಿ. ಈಗ ಅವ್ರನ್ನೂ ಹಳ್ಳಕ್ಕೆ ಬೀಳಿಸ್ಬೇಕಂತ ಎಲ್ರೂ ಅಭಿ ಅವರು ಒದ್ದಾಡ್ತಿದ್ದಾರೆ. ಸೊ ಇವಾಗ ನೀವು ನೋಡಿದ್ರೆ ಅಶ್ವಿನಿ ಅವರು ಅತಿರೇಕ ಮಾಡ್ದಂಗೂ ಇಲ್ಲ, ಏನು ಮಾಡ್ದಂಗೂ ಇಲ್ಲ, ರೈಟ್ ಅಲ್ಲಿದ್ದಾರೆ ನನ್ನ ಪ್ರಕಾರ. ಏನ್ ಅನ್ಸುತ್ತೆ? ಸೊ ತುಂಬಾ ರೈಟ್ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಈ ತರ ಆಡ್ತಿದ್ರೆ ಚೆನ್ನಾಗಿ ಆಡ್ತಿದ್ದಾರೆ, ಈ ವೀಕ್ ಚೆನ್ನಾಗಿ ಆಡ್ತಿದ್ದಾರೆ. ಒಳ್ಳೇದಾಗ್ಲಿ, ಚೆನ್ನಾಗಿ ಆಟ ಆಡ್ಲಿ, ಅಷ್ಟೇ ಬೇಕಾಗಿರೋದು. ಸೊ ರಜತ್ ಅವ್ರು ಏನ್ ಇಟ್ಟಿದ್ದಾರೆ ಅಂದ್ರೆ, ನಿಮ್ ಈಗೋನೇ ದೊಡ್ಡದು ಅಂದ್ರೆ ನಾ ಪಾಯಿಂಟ್ಸ್ ಕೊಡಲ್ಲ ಅಂತ ಹೇಗಿಟ್ಟಿದ್ದಾರೆ ನೋಡು. ಇವಾಗ ಎಲ್ರಿಗೂ ಬೇಕಾಗಿರೋದು ಪಾಯಿಂಟ್ಸ್ ಅಂತ ಆ ವೀಕ್ನೆಸ್ ನ ಅವ್ರು ಹಿಡ್ಕೊಂತಿದ್ದಾರೆ. ಸೊ ನೀವು ಪಾಯಿಂಟ್ಸ್ ಬೇಕಂದ್ರೆ ನೀವು ವ್ಯಕ್ತಿತ್ವ, ಮಾನ, ಮರ್ಯಾದೆ ಎಲ್ಲಾನು ಬಿಟ್ಟು ಬಿಟ್ಟು ಬನ್ರಪ್ಪ ಅಂತ ಹೇಳ್ತಿದ್ದಾರೆ ಅವ್ರು. ನಮ್ ತಲೆಯಲ್ಲಿ ಬುದ್ಧಿ ಇಲ್ಲ, ಏನು ಇಲ್ಲ ಅಂತ ಹೇಳಿ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಅವರು ರೆಡಿಯಾಗಿ ಹೇಳಿದಾರಲ್ಲ, ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಇಲ್ಲಿ ಅಶ್ವಿನಿ ಅವರು ನಿಮಗ್ ಬುದ್ಧಿ ಇಲ್ಲ ಅಂತ ನೀವು ಒಪ್ಕೋರಿ, ನಾ ಒಪ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಪ್ರೋಮೋ. ನಿಮಗೆ ಹೇಗ ಅನಿಸ್ತು? ಅಶ್ವಿನಿ ಅವರು ಇಲ್ಲಿ ರೈಟ್ ಟೈಮಲ್ಲಿ ರೈಟ್ ಕಾಲ್ ತಗೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಇದೇ ರೀತಿ ಆಟ ಆಡ್ಲಿ ಅಂತ ನಾನು ಅನ್ಕೊಂತೀನಿ. ಸೊ ಇದನ್ನೆಲ್ಲ ನೋಡಿದ್ರೆ ನನಗೆ ಈ ವೀಕೆಂಡ್ ಅಲ್ಲಿ ಬೇರೆ ಸ್ಪರ್ಧಿಗಳಿಗೆ ಸುದೀಪ್ ಅಣ್ಣ ಕರೆಕ್ಟ್ ಆಗಿ ಕ್ಲಾಸ್ ತಗೊಂತಾರೆ ಅಂತ ಅನ್ಸುತ್ತೆ. ಸೊ ಅವಾಗ ನಿಮಗೆ ಕೊಟ್ಟಿರೋ ಟಾಸ್ಕ್ ಏನು, ನೀವು ಮಾಡ್ತಿರೋದೇನು ಅಂತ ಕ್ಲಿಯರ್ ಆಗಿ ಕೇಳ್ತಾರೆ. ನನ್ನ ಪ್ರಕಾರ ಈ ವಾರ ಸುದೀಪ್ ಅಣ್ಣ ಸಖತ್ತಾಗಿ ಬ್ಯಾಟಿಂಗ್ ಇದೆ ಅನ್ಸುತ್ತೆ. ಈ ಸೀಸನ್ ಅಲ್ಲಿ ಏನಾದ್ರು ಹೊಸದು ಟ್ರೈ ಮಾಡೋಣ ಅನ್ನೋದೇ ಇಲ್ಲ ಯಾರಿಗೂ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. Like, subscribe and comment.